Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಡುವ ಅವಶ್ಯಕತೆ ಏನಪ್ಪ ಅಂತಂದ್ರೆ, ನನಗೆ ಪ್ರತಿ ಹಳ್ಳಿಗಳಿಂದ ಜನ ಫೋನ್ ಮಾಡ್ತಾಯಿದ್ದಾರೆ. ಯಾಕಪ್ಪ ಅಂತಂದ್ರೆ, ಈಗ ಗ್ರಾಮ ಪಂಚಾಯತಿ ಸದಸ್ಯರು ಇರ್ತಾರಲ್ಲ, ಯಾವುದೇ ಕೆಲಸ ಮಾಡಬೇಕಾದ್ರೆ ನರೇಗಾ ಯೋಜನೆದಾಗಲಿ ಬೇರೆ ಯಾವುದಾದ್ರೂ ಮಾಡೋದಾಗಲಿ ಪ್ರತಿಯೊಬ್ಬರಿಗೂ ಪರ್ಸೆಂಟೇಜ್ ಕೇಳ್ತಾರೆ ಅಂಥೇಳಿ ನನಗೆ ಸಾಕಷ್ಟು ಜನ ಫೋನ್ ಮಾಡ್ತಾಯಿದ್ದಾರೆ. ಅದು ಯಾಕಂದ್ರೆ ರೆಕಾರ್ಡ್ ಹಾಕೋದ್ನು ಒಂಥರ ಇದು ಆಗುತ್ತೆ. ಪಾಪ ಅವರು ಅನ್ಸ್ತಾರೆ, ಊರಲ್ಲಿ ಲೋಕಲ್ ಇರ್ತಾರಲ್ಲ, ಅದಕ್ಕೆ ಯಾರು ಏನು ಅಂತಾರೇನೋ, ನಮಗೆಲ್ಲ ಹಿಂಗೆ ಇದು ಮಾಡ್ತಾರೇನೋ ಅಂಥೇಳಿ ಹೆದರಿಕೆ ಆಗ್ತದೆ ಅವ್ರಿಗೆ. ಅದಕ್ಕೆ ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ನೀವು ಗ್ರಾಮ ಪಂಚಾಯತಿ ಸದಸ್ಯರನ್ನು ನೀವು ಆಯ್ಕೆ ಮಾಡಿರ್ತೀರಿ. ಅವರು ಚುನಾವಣೆಗೆ ಮೊದಲು ನಿಮ್ಮ ಮನೆತನ ಕೈಕಾಲು ಹಿಡ್ಕೋತ ಬರ್ತಾರೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ. ನಿಮ್ಮ ವಾರ್ಡಿನ ಸದಸ್ಯರು ಅದಾರ, ನಿಮ್ಮವರೇ ಅದಾರ, ನೀವು ಅವ್ರಿಗೆ ಯಾಕೆ ಅನ್ಸ್ತೀರಿ? ನೀವು ಆಯ್ಕೆ ಮಾಡಿ ಕಳಿಸಿದಿರಿ ಅವ್ರಿಗೆ, ಹೌದಲ್ಲ? ಅವ್ರ ಬಳಿ ಒಂದು ಸ್ವಲ್ಪರೇ ಮಾನವೀಯತೆ ಇರಬೇಕು. ನಾವು ನಮ್ಮ ವಾರ್ಡಿನಿಂದ ಆರಿಸಿ ಬಂದೀವು, ನಮ್ಮ ಜನರಿಂದ ಆರಿಸಿ ಬಂದೀವು, ನಮ್ಮ ಜನರಿಗಾಗಿ ನಾವು ಏನಾದರೂ ಒಂದು ಕೆಲಸ ಮಾಡಿಕೊಡ್ಬೇಕು ಅನ್ನೋದು ಆ ಧರ್ಮ ಅವ್ರ ಬಳಿ, ಆ ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ಇರಬೇಕು. ಅವರು ಏನೋ ಒಂದು ಚುನಾವಣೆಯಲ್ಲಿ ಆರಿಸಿ ಬಂದ ಮ್ಯಾಗ ನಾವೇ ಶ್ರೇಷ್ಠರು ಅಂತ ತಿಳ್ಕೊಂಡ್ರೆ ಅದು ಭಾಳ ದೊಡ್ಡ ತಪ್ಪು. ಜನರಿಗೆ ಗೊತ್ತಿಲ್ಲ ಇದು ಪರ್ಸೆಂಟೇಜ್ ಅಂದರೆ ಏನು, ಇದು ಒಂದು ಯಾವುದೇ ಒಂದು ಫೀ ಇರಬೇಕು ಅಂತ ಹೇಳಿ ತಿಳ್ಕೊಂಡಾರ ಅವ್ರು ಜನ ಕೆಲವೊಬ್ಬರು. ಅದು ಯಾವುದೇ ಫೀ ಇರೋಂಗಿಲ್ಲ. ಅದು ಒಂದು ಕೃಷಿ ಹೊಂಡ ಮಾಡ್ಬೇಕಾದ್ರೆ 6,000 ಪರ್ಸೆಂಟೇಜ್ ಅಂತ, ಮತ್ತು ಒಂದು ಬದು ನಿರ್ಮಾಣ ಮಾಡ್ಬೇಕಾದ್ರೆ ಅದೇ 50,000ಕ್ಕೆ, ಅದು 50,000ದ್ದು ಅಮೌಂಟ್ ಇರ್ತದೆ. 50,000ಕ್ಕೆ ಅವ್ರದ್ದು ಕನಿಷ್ಠ ಒಂದು 6,000 ರೂಪಾಯಿ ಅವರಿಗೆ ಪರ್ಸೆಂಟೇಜ್ ಕೊಡ್ಬೇಕಂತ ಹೇಳ್ತಾರಂತವ್ರು. ಆ ಪರ್ಸೆಂಟೇಜ್ ಅಂದ್ರೆ ಅದು ಫೀ ಇರೋಂಗಿಲ್ಲ. ಜನರಿಗೇನು ಇದು ಫೀನೇ ಇರಬೇಕೇನೋ ಅಂತ ಇದು ಒಂಥರ ಅವ್ರಿಗೆ ಇದು ಯಾವುದೇ ಫೀ ಇರೋಂಗಿಲ್ಲ. ಸರ್ಕಾರ ಅದಕ್ಕೆ ರೈತರಿಗಾಗಿ ಮಾಡ್ಕೋಬೇಕಾದ್ರೆ ಅದು ಸರ್ಕಾರ ಉಚಿತವಾಗಿ ಕೊಡ್ತದೆ. ನೀವು ಸ್ವಂತ ಆಳುಗಳನ್ನು ಹಚ್ಚಿ ನೀವು ಮಾಡ್ಕೋಬೇಕು ಅದೆಲ್ಲ. ಇದು ಜನರಿಗೆ ಗೊತ್ತಿಲ್ಲ. ಇಟ್ಟು ಪರ್ಸೆಂಟೇಜ್ ಕೊಡ್ಬೇಕಾಗ್ತದಪ್ಪ ಅಂದ್ರೆ ಅದು ಯಾವುದೋ ಒಂದು ಫೀ ಅದ ಏನೋ ಅಂತ ಹೇಳಿ ಈ ಥರ ತಿಳ್ಕೊತಾರೆ ಜನ. ಅದು ಯಾವುದೇ ಫೀ ಇರಂಗಿಲ್ಲ ಅದಕ್ಕೆ. ದಯಮಾಡಿ ಯಾರೂ ತಪ್ಪನ್ನು ಅರ್ಥೈಸ್ಕೋಬೇಡಿ. ನಿಮ್ಮದೇ ವಾರ್ಡಿನ ಮೆಂಬರ್ ಇರ್ತಾರೆ, ಅವ್ರಿಗೆ ಹೆದರು ಅವಶ್ಯಕತೆ ಇರೋಂಗಿಲ್ಲ. ಸ್ವತಃ ನೀವು ಆರಿಸಿ ಕಳಿಸಿದಿರಿ ಅವ್ರಿಗೆ. ಅಂಥವ್ರು ಯಾರು ಇದ್ರೆ ಅವ್ರನ್ನ ಬಿಸಾಕ್ಬಿಡ್ರಿ. ಈ ಸಲ ಮುಂದಿನ ಎಲೆಕ್ಷನ್ದಾಗ ಪಾಠ ಕಲಿಸ್ರಿ. ನೀವು ಏನು ಮಾಡ್ತೀರಿ, ನಮ್ಮಲ್ಲಿ ತಪ್ಪದೆ, ಮತದಾರರಲ್ಲಿ ಏನು ತಪ್ಪದಪ್ಪ ಅಂತಂದ್ರೆ, ಇವ ದೊಡ್ಡವ ಅದಾನ, ಇವ ಶ್ರೀಮಂತ ಅದಾನ, ಸಾವ್ಕಾರ ಅದಾನ, ಊರಾಗ ದೊಡ್ಡ ವ್ಯಕ್ತಿ ಅದಲ್ಲ, ಪುಡಾರಿ ಅದಾನ, ಇದು ಏನು ಅರ್ಥ ಮಾಡ್ಕೋತೀರಿ ನೋಡು, ಇದು ನಮ್ಗೆ ಪಾಠ ಕಲಿಸ್ತಾರೆ ಅವ್ರು. ದಯಮಾಡಿ ಅಂಥವ್ರನ್ನ ಆಯ್ಕೆ ಮಾಡಬೇಡ್ರಿ. ಬಡ ವ್ಯಕ್ತಿನೇ ಇರಂಗಿಲ್ಲ ಯಾಕೆ, ಅವ ಜನರಿಗಾಗಿ ಕೆಲಸ ಮಾಡೋಂಥವ ಇರಬೇಕು, ಜನರಿಗಾಗಿ ಜನರ ಮಿಡಿತ ಅವರಲ್ಲಿ ಇರಬೇಕು. ಏನೋ ಒಂದು ಜನರ ಸೇವೆ ಮಾಡ್ಬೇಕು ಅಂತೇಳಿ ಅವ್ರು ಏನು ಮಾಡ್ತಾರೆ, ನಾವು ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರನ್ನ ನೋಡಿದ್ದೀವಿ. ಆಮೇಲೆ ಸಾಕಷ್ಟು ಜನ ಹೇಳ್ತಾರೆ ಫೋನ್ ಮಾಡಿ, ಆದ್ರೆ ಮುಂದೆ ಬರೋಂಗಿಲ್ಲ. ಯಾಕೆ? ನಾವು ಲೋಕಲ್ ಇರ್ತೀವಿ, ಊರಾಗ ಇರ್ತೀವಿ, ನಮ್ಗೆ ಏನಾದರೂ ಅಂತಾರೆ, ನಾಳೆ ನಮ್ಮ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಹೆಂಗೆ, ಅವ್ರಿಂದ ನಮ್ಮ ಕಾರ್ಯಕ್ರಮ ಚಂದ ಆಗುತ್ತೆ, ನಮ್ಮ ಮದ್ವೆ ಮುಂಜಿ ಏನಾದರೂ ಇರ್ತಾವಲ್ಲ, ಅದಕ್ಕೆ ಜನ ಹೋಲ್ ಬಿಡೋ ಮಾರಾಯ, 6,000 ರೂಪಾಯಿ ಅವ್ರಿಗೆ ಪರ್ಸೆಂಟೇಜ್ ಕೊಟ್ರೆ ಆಯಿತು ಅಂಥೇಳಿ ಈ ಥರ ಒಂದು ಮಾನಸಿಕತೆ ಅದ ಜನರಲ್ಲಿ. ಅದಕ್ಕೆ ದಯಮಾಡಿ ಯಾರೂ ಪಂಚಾಯ್ತಿ ಒಳಗೆ ಯಾವುದೇ ಪರ್ಸೆಂಟೇಜ್ ಕೊಡುವ ಅಧಿಕಾರವಿಲ್ಲ, ಅವ್ರಿಗೆ ತಗೊಳ್ಳೋ ಅಧಿಕಾರ ಇಲ್ಲ. ಪರ್ಸೆಂಟೇಜ್ ಯಾರೂ ಕೊಡಬ್ಯಾಡ್ರಿ. ಹಂಗೇನಾರೇ ಪರ್ಸೆಂಟೇಜ್ ಕೇಳಿದ್ರೆ ನನಗೆ ಕಾಲ್ ಮಾಡಿ, ನೇರವಾಗಿ ನೇರವಾಗಿ ನನಗೆ ಕಾಲ್ ಮಾಡಿ ನೀವು ಮಾತಾಡಿರಿ. ಇಂಥವ್ರಿಗೆ ಪರ್ಸೆಂಟೇಜ್ ಕೇಳಾಕತ್ತಾರ ಅಂತ ಹೇಳ್ರಿ, ನಾನು ಮಾತಾಡ್ತೀನಿ ನೇರವಾಗಿ. ಯಾರೇ ಇರಲಿ ಅವರು, ಇಂಡಿ ತಾಲೂಕಿನ ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿರಲಿ, ಇಂಥವ್ರು ನನಗೆ ಇಷ್ಟು ಅಮೌಂಟ್ ಕೇಳ್ತಾ ಇದ್ದಾರೆ ಅಂಥೇಳಿ ನಿಮ್ಗೆ ಯಾರಾದರೂ ಕೇಳಿದ್ರೆ ನೀವು ನೇರವಾಗಿ ನನ್ನ ಕಾಂಟ್ಯಾಕ್ಟ್ ನಂಬರ ಇಲ್ಲಿ ಇರ್ತದೆ, ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ನೇರವಾಗಿ ಫೋನ್ ಹಚ್ಚಿರಿ. ಯಾರಾದರೂ ಕೇಳಿದರೆ ನಾನು ಮಾತಾಡಿ ನಿಮ್ಗೆ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಆಗಿಂದಲಾಗನೇ. ಯಾವುದೇ ಪರ್ಸೆಂಟೇಜ್ ಇರೋಂಗಿಲ್ಲ, ಯಾವುದೇ ಕಮಿಷನ್ ಇರೋಂಗಿಲ್ಲ. ನೀವು ಯಾವುದೇ ಫೀ ಅಂತೇಳಿ ತಿಳ್ಕೊಬೇಡ್ರಿ. ಇದು ಇಂತಿಷ್ಟು ಫೀ ಇರ್ತದೇನೋ ಯಾರಿಗೂ ಅಂತ ಅವ್ರು ಮಾತಾಡ್ತಾರೆ ನನ್ನ ಜೊತೆ, ಯಾವುದೇ ಫೀ ಇರೋಂಗಿಲ್ಲ. ಇದು ನಿಮ್ಮದು ತಪ್ಪು ತಿಳುವಳಿಕೆ. ಏನಪ್ಪ ಅಂತಂದ್ರೆ ಯಾವುದೇ ಫೀ ಇರೋಂಗಿಲ್ಲ. ದಯಮಾಡಿ ಯಾರು ಆ ಪರ್ಸೆಂಟೇಜ್ ಕೊಡೋಕೆ ಹೋಗಬೇಡ್ರಿ. ಹಂಗೇನ ಅನ್ಸಿದ್ರೆ ನಿಮ್ಗೆ ಯಾರಾದರೂ ಕೇಳಿದ್ರೆ, PDO ಅಧಿಕಾರಿಗಳು ಪಾಪ ಸುಮ್ಮನೆ ಅನ್ಬಾರ್ದು, ಒಳ್ಳೆಯವ್ರು ಇರ್ತಾರೆ ಅವರು. ಸರ್ಕಾರಿ ಅಧಿಕಾರಿಗಳು ಒಳ್ಳೆಯವರೇ ಇರ್ತಾರೆ. ಅವ್ರಿಗೆ ದಾರಿ ತಪ್ಪಿಸೋ ಕೆಲಸ ಯಾರು ಮಾಡ್ತಾರೆ? ಇವರು ಈ ಏನು ಊರಾಗ ಸದಸ್ಯರು ಇರ್ತಾರಲ್ಲ, ಸದಸ್ಯರು, ಅಧ್ಯಕ್ಷರು, ಪುಡಾರಿಗಳು ಏನಿರ್ತಾರಲ್ಲ, ಇವ್ರು ದಾರಿ ತಪ್ಪಿಸ್ತಾರೆ ಅವ್ರಿಗೆ. ಅವ್ರು ಯಾವುದೇ ಪರ್ಸೆಂಟೇಜ್ ಇರೋಂಗಿಲ್ಲ, ಅವರು ಕೇಳಂಗಿಲ್ಲ. ಇವ್ರು ಏನು ಮಾಡ್ತಾರೆ, ಇಂಥ ಕೆಲ್ಸಿಗೆ ನನಗೆ ಇಷ್ಟು ಪರ್ಸೆಂಟೇಜ್ ಕೊಡ್ಬೇಕು ನೋಡು ಅಂಥೇಳಿ ಅವ್ರಿಗೆ ಅಧಿಕಾರಿಗಳಿಗೆ ಒಂದು ಸವಾಲು ಹಾಕ್ತಾರೆ ಅವ್ರು. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅವರು ಲಾಲಚಿಗೆ ಬೆನ್ನು ಹಚ್ತಾರೆ. ಅದು ಯಾವುದೇ ಇರೋಂಗಿಲ್ಲ. ಆಮೇಲೆ ಮುಂದೆ ಸಿಕ್ಕಿ ಒದ್ದಾಡೋರು ಯಾರು? ಅಧಿಕಾರಿಗಳು ಸಿಕ್ಕಿ ಒದ್ದಾಡ್ತಾರೆ. ಉಳಿದವರು ಕೆಲವೊಬ್ಬರು ನಮ್ಮಂಥವ್ರು ಏನಿರ್ತಾರಲ್ಲ, ಅವರು ಪ್ರಶ್ನೆ ಕೇಳ್ತಾರೆ. ಆಮ್ಯಾಗ ಏನದು RTIಯಲ್ಲಿ ಅವರಿಗೆ ಉತ್ತರ ಕೇಳ್ತಾರೆ. ಅವಾಗ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ರೆ ಇವರು ಸಿಕ್ಬೀಳ್ತಾರೆ. ಯಾರು? ಸರ್ಕಾರಿ ಅಧಿಕಾರಿಗಳು ಸಿಕ್ಬೀಳ್ತಾರೆ. ಇವ್ರು 5 ವರ್ಷ ಆಗನ ಇವ್ರು ಆರಿಸಿ ಮನೆಗೆ ಉಂಡು ಹೋಗಿರ್ತಾರೆ. ಇವ್ರು ಸಾಕಷ್ಟು ಎಟ್ ಬೇಕಟ್ ಲೂಟಿ ಮಾಡಿರ್ತಾರೆ, ಹೋಗಿಬಿಡ್ತಾರೆ. ಆದ್ರೆ ಸಿಗುವ ಅಧಿಕಾರಿಗಳು ಗೌರ್ಮೆಂಟ್ ಅಧಿಕಾರಿಗಳು ಸಿಗ್ತಾರೆ. ಅದಕ್ಕೆ ದಯಮಾಡಿ ಯಾವುದೇ ಗ್ರಾಮಸ್ಥರಿಗೆ, ಪ್ರತಿ ನಮ್ಮ ಇಂಡಿ ತಾಲೂಕಿನ ಯಾವುದೇ ಗ್ರಾಮದಲ್ಲಿ ಆಗಲಿ, ಯಾರಾದರೂ ನಿಮ್ಗೆ ದುಡ್ಡು ಕೇಳಿದ್ರೆ, ಪರ್ಸೆಂಟೇಜ್ ಕೇಳಿದ್ರೆ ನೇರವಾಗಿ ನನ್ನ ನಂಬರ್ಗೆ ಕಾಲ್ ಮಾಡಿ, 9483437304. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ. ದಯಮಾಡಿ ಯಾರೂ ಪರ್ಸೆಂಟೇಜ್ ಕೊಡೋಕೆ ಹೋಗಬೇಡ್ರಿ. ಪರ್ಸೆಂಟೇಜ್ ಅಂದ್ರೆ ಫೀ ಅಲ್ಲ, ಇದು ನಿಮ್ಮ ಮನವರಿಕೆ ಇರಲಿ. ಅದು ಅವು ಏನೋ ಜನ ಏನು ತಿಳ್ಕೊಂಡ್ರೆ, ಪರ್ಸೆಂಟೇಜ್ ಅಂದ್ರೆ ಇದು ಒಂಥರ ಫೀ ಇರಬೇಕು ಅಂತ ತಿಳ್ಕೊಂಡ್ರೆ, ಯಾವುದೇ ಫೀ ಇಲ್ಲ. ನೀವು ಯಾವುದೇ ಪರ್ಸೆಂಟೇಜ್ ಕೊಡಬೇಡ್ರಿ. ಯಾರಾದರೂ ಕೇಳಿದರೆ ನೇರವಾಗಿ ನಾನು ಏನು ನಂಬರ್ ಹೇಳಿದಲ್ಲ, ದಯಮಾಡಿ ನನಗೆ ಕಾಲ್ ಮಾಡಿ, ಅವ್ರಿಗೆ ಮನೆ ಕಳಿಸೋ ವ್ಯವಸ್ಥೆ ನಾನು ಮಾಡ್ತೀನಿ. ನಮಸ್ಕಾರ.